ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತುಮಕೂರಿನಲ್ಲಿ ಯುವಕರ ಪ್ರತಿಭಟನೆ.
ಗೃಹ ಸಚಿವರು, ಹೋಮ್ ಮಿನಿಸ್ಟರ್ ಫಾಲೋ ಮಾಡಿಲ್ಲ ಅಂತ ಅಂದ್ರೆ ಮತ್ತೆ ಪ್ರಯೋಜನ ಏನು? ಮಾನ್ಯ ಗೃಹ ಸಚಿವರು ಇದ್ದು ನಮಗೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಅವ್ರ ಕಣ್ಣಿಗೆ ಏನು ವೋಟರ್ಸ್ ಅಲ್ವಾ? ವೋಟರ್ಸ್ ಅಲ್ವಾ ಅವರಿಗೆ? ಓಟ ಗೆಲ್ಸಿಲ್ವಾ?
ತುಮಕೂರಿನಲ್ಲಿ ಸಮಯ ಕಳೆದಂತೆ ಲಕ್ಷಾಂತರ ಜನರು ಹೆಚ್ಚುತ್ತಿರುವ ಯುವಕ ಯುವತಿಯರು.
ಪೇ ಮಾಡ್ತಾ ಇರೋ ಜಿ ಎಸ್ ಟಿ ಟ್ಯಾಕ್ಸ್ ಮನಿಯಲ್ಲಿ ಸರ್ಕಾರ ನಡೆಸ್ತಾ ಇರೋದು. ಏನೇ ಡ್ಯಾಮೇಜ್ ಆದ್ರೂ ಅದು ಯಾರ್ದಾಗುತ್ತೆ ಡ್ಯಾಮೇಜ್? ನಮ್ದೇ ಡ್ಯಾಮೇಜ್ ಆಗುತ್ತೆ. ನಮಗೆ ಇನ್ನೊಂದು ನೇಪಾಳ, ಇನ್ನೊಂದು ಬಾಂಗ್ಲಾದೇಶ, ಇನ್ನೊಂದು ಶ್ರೀಲಂಕಾ ಬೇಡ. ನಮಗೆ ಕರ್ನಾಟಕ ಕರ್ನಾಟಕ ಹಾಗೆ ಇರ್ಲಿ. ನಾವ್ ಹೇಗ್ ಕೇಳ್ತಾ ಇದೀವಿ? ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ. ನಮ್ ನ್ಯಾಯನ ಅವ್ರು ದೊರಕಿಸ್ಕೊಡ್ಬೇಕು. ನಾವೇನ್ ಸುಮ್ನೆ ಕೇಳ್ತಾ ಇದೀವಾ? ನಮ್ಮ ರೈಟ್ಸ್ ನ ನಾವು ಕೇಳ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿ ಅವ್ರು ನೀವೇ ಲಾಸ್ಟ್ ಆರು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ, ಅದನ್ನ ಕೇಳ್ತಾ ಇದೀವಿ ನಾವು. ಪಿ ಸಿ ಪಿ ಎಸ್ ಕರ್ನಾಟಕದಲ್ಲಿ ಎಷ್ಟು ವೇಕೆನ್ಸಿ ಇದೆ? ನಲವತ್ಮೂರು ಡಿಪಾರ್ಟ್ಮೆಂಟ್ ಇಂದ ಎರಡ್ ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ. ಎರಡ್ ಲಕ್ಷದ ಇಪ್- ಎಂ- ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ನಲವತ್ಮೂರು ಡಿಪಾರ್ಟ್ಮೆಂಟ್ ಇಂದ ಖಾಲಿ ಇರೋದು. Teachers vacancy more than seventy thousand seven twenty seven vacancy ಇದೆ. Seventy thousand seven twenty seven vacancy. Police ಇಲಾಖೆಯಲ್ಲಿ more than twenty five thousand vacancy ಇದೆ. ಬರೀ ಎರಡ್ ಸಾವಿರ ವೇಕೆನ್ಸಿ ಫಿಲ್ ಮಾಡ್ತೀವಿ, ಬರೀ ಐದ್ ಸಾವಿರ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತಂದ್ರೆ ಆ ಶಿಕ್ಷಣ ಸಚಿವರು ಒಂದ್ ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಾರೆ. ನಾನು ಇನ್ನೇನು ಐದ್ ಸಾವಿರ ಮಾಡ್ತೀನಿ, ಹತ್ತು ಸಾವಿರ ಮಾಡ್ತೀನಿ, ಮೊನ್ನೆ ಸ್ಟೇಟ್ಮೆಂಟ್ ಇಪ್ಪತ್ತು ಸಾವಿರ ಅಂತ ಹೇಳ್ತಾರೆ. ಇನ್ನೊಂದ್ ಎರಡು ದಿನ ಹೋದ್ರೆ "ಓ, ಇಲ್ಲ, ನಾನು ಒಂದ್ ಮೂರ್ ಸಾವಿರ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ. ಶೀಘ್ರದಲ್ಲಿ ಸಚಿವರು ಅಲ್ಲ, ಅದೇನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕಷ್ಟಪಟ್ಟು ಓದ್ತಾ ಇರ್ತೀವಿ. ಏನೋ ಪೇಪರ್ ಅಲ್ಲಿ ಓದಿರೋದು ಇನ್ನೇನು ಉಸಿರು ಹೋಗಿರೋದು ಮತ್ತೆ ಉಸಿರು ಬಂದೇನೋ ತರ ಏನೋ ನೋಟಿಫಿಕೇಶನ್ ಮಾಡ್ತಾರೆ. ಬೆಳಗ್ಗೆ ಎದ್ದು ಐದೈದು ಕಿಲೋಮೀಟರ್ ಓಡಕ್ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಮಾಡ್ತೀರಾ ಇಲ್ಲ ಇಲ್ಲಿ? ಹಿಂಗೆಲ್ಲ ಇದ್ದಾಗ ಇಲ್ಲಿ ನೋಟಿಫಿಕೇಶನ್ ಆಗಿಲ್ಲ ಅಂತ ಪ್ರಯೋಜನ ಏನು?
ಸರ್, ಸಮಸ್ಯೆ ಏನಾಗೈತಂದ್ರ ಅವ್ರ ಮಕ್ಕಳೆಲ್ಲ ಸ್ಟ್ಯಾಂಡ್ ಅಮೆರಿಕ, ಕೆನಡಾ ಅಲ್ಲೆಲ್ಲ ಓದಕತ್ತಾರ. ಇಲ್ಲಿ ಇರೋರು ಯಾರು? ನಾವು ನಾವೆಲ್ಲ ಬಡವ್ರ ಮಕ್ಕಳು. ಅವರಿಗೆ ಬಡವ್ರ ಮಕ್ಕಳ ಮೇಲೆ ಕಾಳಜಿ ಇಲ್ಲ ಸರ್. ಈಗ ತಮ್ಮ ಮಕ್ಕಳು ಅವ್ರಿಗೆ ತಮ್ಮ ಮಕ್ಳೇನ ಅವ್ರು ಸೇಫ್ ಅದಾರ. ಈಗ ಅವ್ರ ಮಕ್ಳು ಸೇಫ್ ಇದ್ದತ್ನಾಗ ಅವ್ರು ಇನ್ನೊಬ್ಬರ ಬಗ್ಗೆ ಯಾಕೆ ಚಿಂತೆ ಮಾಡ್ತಾರೆ ಸರ್? ಅವ್ರ ಹೊಟ್ಟೆ ತುಂಬೈತಿ. ಈಗ ನಾವು ಹಸ್ಕೊಂಡವ್ರು ನಾವು. ಈಗ ಅವ್ರು ನಮ್ ಬಗ್ಗೆ ಚಿಂತೆ ಮಾಡಕ್ ಅವಶ್ಯಕತೆ ಇಲ್ಲ. ಈ ಮೇನ್ ತಪ್ಪು ಏನಂದ್ರೆ ಸರ್, ಇಲ್ಲಿ ನಮ್ಮ ಎಕ್ಕಡ ತಗೊಂಡ್ ನಾವು ಹೊಡ್ಕೋಬೇಕು. ಯಾಕಂದ್ರೆ ಇವ್ರಿಗೆ ಓಟ್ ಹಾಕಿದ್ವಲ್ಲ, ನಮ್ಮ ಎಕ್ಕಡ ತಗೊಂಡ್ ನಾವು ಹೊಡ್ಕೋಬೇಕು. ಒಂದು ಕರ್ನಾಟಕದೊಳಗ ಇತಿಹಾಸದೊಳಗ ಆಗೋಗ್ಬಿಡ್ಲಿ, ಎಲ್ಲಾ ಸಚಿವರು ಮತ್ತೆ ಎಲ್- ನಾನು ಯಾವುದೇ ಪಕ್ಷದ ಪರವಾಗಿ ಮಾತಾಡಲ್ಲ, ಎಲ್ಲ ರಾಜಕಾರಣಿಗಳು ಸುಮಾರು ಒಂದು ಹತ್ತತ್ರ ಒಂದು ಮುನ್ನೂರು ಜನ ರಾಜಕಾರಣಿಗಳದಾರ ಈಗ ಸದ್ಯ. ಅಂದ್ರೆ ವಿಧಾನ ಪರಿಷತ್ತು, ಲೋಕಸಭೆ, ರಾಜ್ಯಸಭೆ ಎಲ್ಲ ಒಂದು ಮುನ್ನೂರು ಜನ ಆಗ್ತದೆ. ನಿಮಗೆ ಈ ಮೂಲಕ ಆದ್ರೂ ಒಂದು ಕರ್ನಾಟಕ ಇತಿಹಾಸದೊಳಗೆ ಆಗೋಗ್ಬಿಡ್ಲಿ. ಇಷ್ಟು ಜನ ಅದೀವಿ ಇಲ್ಲಿ ನಿರುದ್ಯೋಗಿ ಒಂದ್ ನಿರುದ್ಯೋಗಿಗಳು. ನಿಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡಕ, ನಿಮ್ಮ ಮನೆ ಪಾರ್ಕ್ ಕ್ಲೀನ್ ಮಾಡಕ, ನಿಮ್ ಕಾರ್ ತೊಳ್ಯಾಕ, ಮತ್ ಇನ್ನೇನ್ ಮಾಡೋದು ಸರ್? ಏಜ್ ಆಗ್ತಾ ಬಂತು.
ನಿಮಗಾಗಿ ನಾವು, ನಮಗಾಗಿ ನೀವು. ನಮ್ಮ Abhyudaya T V news channel ಎಲ್ಲ ವೀಕ್ಷಕರಿಗೂ ತುಂಬು ಹೃದಯದ ಧನ್ಯವಾದ. ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತುಮಕೂರು ಜನತೆ, ಯುವಕ ಯುವತಿಯರು ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳಿ ಎಂದು ಬೃಹತ್ ಪ್ರತಿಭಟನೆಯನ್ನು ಮಾಡುತ್ತಿದ್ದಾರೆ.